ಪ್ರತಿಭಟನಾಕಾರನಿಗೆ ಪಿಎಸ್ಐನಿಂದ ಕಪಾಳ ಮೋಕ್ಷ. ಒಳ ಮೀಸಲಾತಿ ಜಾರಿಗೆ ಸ್ವಾಭಿಮಾನ ಮಾದಿಗ ಮಹಾಸಭಾ ಚಿತ್ರದುರ್ಗದಲ್ಲಿ ಶುಕ್ರವಾರ ಪ್ರತಿಭಟನೆ ನಡೆಸಿತು. ಈ ಪ್ರತಿಭಟನೆಯಲ್ಲಿ ಏಕಾಏಕಿ ನುಗ್ಗಿ ಬಂದ ಹೋರಾಟಗಾರರು ಡಿಸಿ ಕಚೇರಿಗೆ ನುಗ್ಗಲು ಯತ್ನಿಸಿದರು. ಈ ಸಮಯದಲ್ಲಿ ಪಿಎಸ್ಐ ಒಬ್ಬರು ಪ್ರತಿಭಟನಾಕಾರನಿಗೆ ಕಪಾಳ ಮೋಕ್ಷ ಮಾಡಿದ ಘಟನೆಯೂ ನಡೆಯಿತು. ಪೊಲೀಸರು ಅವರನ್ನ ಬಾಗಿಲಲ್ಲೇ ತಡೆದು ನಿಯಂತ್ರಿಸಿದರು. ಡಿಸಿ ಕಚೇರಿ ಬಾಗಿಲಲ್ಲಿ ತಡೆದ ಪೊಲೀಸರು ಪ್ರತಿಭಟನಾಕಾರನನ್ನ ಕೆಳಗೆ ಕರೆತಂದು ಬಿಟ್ಟರು. ಪೊಲೀಸರಿಗೆ ಎಚ್ಚರಿಕೆ ನೀಡಿದ ಮಾದಿಗ ಮುಖಂಡ. ಚಿತ್ರದುರ್ಗದಲ್ಲಿ ಶುಕ್ರವಾರ ನಡೆದ ಒಳ ಮೀಸಲಾತಿ ಪ್ರತಿಭಟನೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿಯೊಳಗೆ ನುಗ್ಗಲೆತ್ನಿಸಿದ ಮೋಹನ್ ಮತ್ತು ಇತರರನ್ನ ಎಳೆದು ತಂದು ಪೊಲೀಸರಿಗೆ ಮೋಹನ್ ಮಾದಿಗರ ಮೇಲೆ ಯಾವ ಪೊಲೀಸ್ ಆದರೂ ಕೈಯಿಟ್ಟರೆ ಸರಿ ಇರಲ್ಲ ಎಂದು ಮಾದಿಗ ಮುಖಂಡ ಮೋಹನ್ ಎಚ್ಚರಿಕೆ ನೀಡಿದ ಘಟನೆ ನಡೆಯಿತು.
ದಲಿತರ ಬಗ್ಗೆ ಪ್ರೀತಿ ಇದ್ರೆ ನೀವು ಕಾಕಿ ಹಾಕ್ಬೇಕಾದ್ರೆ ಓಟ್ ಹಾಕ್ತೀರಾ? ಆ ಓಟ್ ಏನಾದ್ರು ನೆನಪಿದ್ರೆ ಒಂದ್ಸರಿ ನೀವು ಇಲ್ಲಿ ನಿಂತ ಜಾಗದಲ್ಲೇ ನೀವು ರಿವೈಂಡ್ ಮಾಡ್ಕೊಳ್ಳಿ. ದೀನದಲಿತರ ದೇವೆ, ದೇವರ ಸೇವೆ ಅಂತ ಹೇಳಿ ಅನೇಕ ಮಾರ್ಗದರ್ಶಕರು ಹೇಳಿದ್ದಾರೆ. ದಯವಿಟ್ಟು ಮಾದಿಗ ಸಮಾಜಕ್ಕೆ ಸಹಕಾರ ಕೊಡಿ. ಮಾನ್ಯ ಜಿಲ್ಲಾಧಿಕಾರಿ ಕಳಿತೀವಿ, ಮುಖ್ಯಮಂತ್ರಿ ಪಂಚಾಯತ್ ಅಂತ ಹೇಳಿ ಕಳಿಸ್ತೀವಿ. ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ಮುಖ್ಯಮಂತ್ರಿ ಪಂಚಾಯತ್ ಮಾಡ್ಕೊಳ್ಳಿ, ಅಸೆಂಬ್ಲಿಯಲ್ಲಿ ಚರ್ಚೆ ಆಗಲಿಲ್ಲ ಅಂದ್ರೆ ಆ ಪಂಚಾಯತ್ ಕೂತ್ ಬರುತ್ತೆ ಅಂತ ಹೇಳಿ ಕಳ್ಸೋಣ. ಜಿಲ್ಲಾಧಿಕಾರಿ ಬರೋವರೆಗೂ ನಾವಿಲ್ಲಿ ಕೂರೋಣ.
ನಾವು ಸಾಮಾಜಿಕ ನ್ಯಾಯ ಕೇಳಲು ಬಂದಿದ್ದೇವೆ. ನಾವು ಎರಡು ದಿನಗಳಿಂದ ಮಾಹಿತಿ ನೀಡಿದ್ದೇವೆ. ಆದರೆ ಪೊಲೀಸರು ಪ್ರತಿಭಟನೆಗೆ ಮುಂದಾದರೂ ಸಹಾಯ ಮಾಡುತ್ತಿಲ್ಲ ಎಂದು ತಿಳಿಸಿದ್ದಾರೆ.